Hi guys, welcome back to our channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರಾ? ನೀವೆಲ್ಲ ತುಂಬಾ ಚೆನ್ನಾಗಿದ್ರಾ, ಸೇಫ್ ಆಗಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇದು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದಾಯಿತು. ಬೆಳಗ್ಗೆ ಅಂದರೆ ನಂದು ಇವತ್ತು ಈ ಒಂದು ತಿಂಗಳು ಪೂರ್ತಿ ಅನ್ನೋದರ ಮಾಸ ಅಲ್ವಾ, ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಾಡಿದ್ದು ಕೂಡ ತೋರಿಸಿದೆ ನಿಮಗೆ ಯಾವ ಥರ ಮಾಡಿದೆ ಅಂತ. ಹಾಗೆ ಇವತ್ತು ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೇ ಐದು ಗಂಟೆ ಒಳ ಆರು ಗಂಟೆ ಒಳಗೆ ಒಂದು ಅಡುಗೆ ಕೂಡ ಆಗಿಬಿಡುತ್ತೆ. ಅಡುಗೆ ಆದಮೇಲೆ ನಾನು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಟ್ಟೆ ವಾಶ್ ಮಾಡಿ ಹಾಕಿ, ಆಮೇಲೆ ಮತ್ತೇನಿರಲ್ಲ, ಸುಮ್ಮನೆ ಫೋನ್ ನೋಡ್ಕೊತಾ ಸ್ವಲ್ಪ ಕುತ್ಕೊತೀನಿ, ಎಡಿಟಿಂಗ್ ಏನಾರ ಮಾಡ್ತೀನಿ. ಸೊ ಅಷ್ಟೇ ಹಸ್ಬೆಂಡ್ ಹೇಳ್ತಾರೆ, ಅವರಿಗೆ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟು ಅವರು ಆಫೀಸಿಗೆ ಹೊರಟಾದಮೇಲೆ ನಾನು ಟಿ ವಿ ನೋಡ್ತಾ ಕುತ್ಕೊಳ್ತೀನಿ. ಪೂಜೆ ಆದಮೇಲೆ ಮಲ್ಗಲ್ಲ ನಾನು, ಮಲಗಬಾರ್ದು ಆ್ಯಕ್ಚುಲಿ ಪೂಜೆ ಆದಮೇಲೆ. ಮನ್ವಿತ್ತು ಇವಾಗ ಹತ್ತು ಗಂಟೆ ಹತ್ತುವರೆಗೆ ಹೇಳ್ತಾ ಇದ್ದಾನೆ. ಸೊ ಎದ್ಮೇಲೆ ಅವನಿಗೆ ತಿಂಡಿ ತಿನ್ನಿಸಿ, ಹಾಲು ಕುಡಿಸಿ, ಆನಂತರ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ, ಸ್ವಲ್ಪ ಲೇಟಾಗಿ ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸಿ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ಆನಂತರ ಊಟ ಮಾಡಿಸಿ ಮತ್ತೆ ಮಧ್ಯಾಹ್ನ ನಾನು ಅವನು ಇಬ್ಬರು ಒಟ್ಟಿಗೆ ಮಲ್ಕೊಬಿಡ್ತೀವಿ. ಆವಾಗಲೇ ಒಟ್ಟು ಮಲ್ಗೋದು. ಸೊ ಮಲ್ಕೊಬಿಡ್ತೀನಿ. ಸೊ ಅವಾಗ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಒಂದು ಮೂರು ಮೂರು ದಿನ ಆಯಿತು. ಫಸ್ಟು ಏನು ಧನುರ್ಮಾಸ ಸ್ಟಾರ್ಟ್ ಮಾಡಿದೆ ಅವಾಗಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು, ಅವಾಗ ಮಾಡೋಕ್ಕೆ ಆಗಿಲ್ಲ ಯಾವುದೂ. ಅಂದರೆ ನಾನು ಹೇಳಿದ್ದೆ ನಿಮಗೆ ಧನುರ್ಮಾಸ ಪೂಜೆದು ಪ್ರತಿ ಸರಿ ಹಾಕಲ್ಲ, ನಿಮಗೂ ಬೋರಿಂಗ್ ಆಗಬಾರ್ದು ಅಂತ. ಸೊ ಅದಕ್ಕೆ ಡೈಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ದಿನಾ ತಲೆ ಸ್ನಾನ ಮಾಡಿ ಮಾಡಿ ಕೋಲ್ಡೇ ನನಗೆ ಕಮ್ಮಿ ಆಗ್ತಾ ಇಲ್ಲ. ತಲೆ ಸ್ನಾನ ಮಾಡಿಲ್ಲ ಅಂದರೆ ನನಗೆ ಪೂಜೆ ಮಾಡೋಂಗೆ ಆಗಲ್ಲ ಅಂತ ಹೇಳ್ಬೋದು. ಸೊ ನಂತರ ಮೊನ್ನೆ ನನಗೆ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಹೇಳಿರಲಿಲ್ಲ ಲಾಸ್ಟ್ ವ್ಲಾಗಲ್ಲಿ, ಹೇಳಿಲ್ಲ ಅನಿಸುತ್ತೆ. ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಅದೇ ಹೇಳಿದ್ನಲ್ಲ, ಒಂದು ನಮ್ಮ ಬಾಬಾ ದೇವಸ್ಥಾನದ ವಾಲಂಟಿಯರ್ ಆಂಟಿ ಅವ್ರ ಮೊಮ್ಮಗ ನಾಮಕರಣ ಕರೆದಿದ್ರು ಅಂತ ಹೋಗಿದ್ವಿ. ಸೊ ಆವಾಗ ಹೋಗಿ ಬಂದಾದಮೇಲೆ ನಾನು ಮನ್ವಿತು ಅವ್ರ ಪಪ್ಪ ಮೂರು ಜನನು ರೂಮಲ್ಲಿ ಆಟ ಆಡ್ತಾಯಿದ್ವಿ. ಆಟ ಆಡೋದಂದರೆ ಸುಮ್ಮನೆ ಹಂಗೆ ಇವ್ರಿಗೆ ಕಚ್ಚ ಇವ್ನಿಗೆ ಕಚ್ಚಾಕ್ ಹೋಗ್ತಾಯಿದ್ರು, ಆಮೇಲೆ ಇವ್ನು ಸೇವ್ ಮಾಡಂತ ಆ ಥರ ಸೇ ತಮಾಷೆ ತಮಾಷೆಯಾಗೆ ಒಂದು ಸ್ವಲ್ಪ ಜಗಳ ಆ ಥರ ಆಡ್ತಾ ಇದ್ವಿ. ಸೊ ಅವಾಗ ಏನಾಯ್ತು ಅಂದರೆ ನನ್ನ ಕೈ ಫುಲ್ ಇದು ಫೋಲ್ಡ್ ಆಗಿಬಿಟ್ಟಿದೆ. ಇದು ಕೈ ಫುಲ್ ಫೋಲ್ಡ್ ಆಗಿ ಈ ಥರ ಅಂದರೆ ಬೆಂಡ್ ಮಾಡೋಕ್ಕೂ ಆಗ್ತಾಯಿಲ್ಲ ಕೈ, ಅಷ್ಟೊಂದು ನೋವಾಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಅದು ಡಾಟ್ ಸಾಸ್ ಒಂದು ಇದು ಬರುತ್ತಲ್ಲ, ಪ್ಲಾಸ್ಟರ್ ಅಂದರೆ ಏನದು ಆ ಥರ ಒಂದು ಬರುತ್ತೆ. ಏನಾದರೂ ನೋವಾದಾಗ ಅಲ್ಲಿ ಹಚ್ಕೊಳ್ತಾರೆ. ಬಟ್ ಅದನ್ನ ಹಚ್ಕೊಂಡಿದ್ದೆ, ಬಟ್ ನನಗೆ ಅದು ನೋವೇ ಕಮ್ಮಿ ಆಗ್ತಾ ಇಲ್ಲ. ಸೊ ಒಂದು ಫೋರ್ ಫೈವ್ ಡೇಸ್ ಆಯಿತು. ನನ್ನ ಹಸ್ಬೆಂಡ್ ಮಾಡಿದ್ದು ಇದು. ಅವ್ರಿಗೆ ಅವರೇ ಅಂದರೆ ಅವರಿಗೆ ಅವರಿಗೂ ಪಾಪ ಬೇಕು ಅಂತ ಏನು ಇಂಟೆನ್ಷನ್ಲಿ ಮಾಡಿಲ್ಲ ಅದನ್ನ. ನಾನು ಕೈ ಹಿಂಗೆ ಇಟ್ಕೊಂಡಿದ್ದೆ, ಅದ್ರ ಮೇಲೆ ಸರಿಯಾಗಿ ಅದ್ರ ಮೇಲೆ ಕುತ್ಕೊಂಡ್ಬಿಟ್ರು ಕೈ ಮೇಲೇ. ಅವಾಗ ಫುಲ್ ಹಿಂಗೆ ಫೋಲ್ಡ್ ಆಯಿತು ಕೈ. ಫೋಲ್ಡ್ ಆಗಿಬಿಟ್ಟು ಈ ನರ ಫುಲ್ಲು ನೋವಾಗಿದೆ. ಸೊ ಅದರಿಂದ ಸ್ವಲ್ಪ ತಲೆನೋವು, ಆಮೇಲೆ ಸ್ವಲ್ಪ ಜ್ವರ ಕೂಡ ಬಂದಂಗಿತ್ತು, ನೋವಿತ್ತ. ಈ ನೋವಿಗೆ ಸ್ವಲ್ಪ ಫೀವರ್ ಕೂಡ ಬಂದಂಗಿತ್ತು. ಸೊ ಆದ್ರೂ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸರಿ ಹೋದೆ. ಹಸ್ಬೆಂಡ್ ಪಾಪ ಇದಕ್ಕೆ ಆಯಿಲ್ ಮಸಾಜ್ ಎಲ್ಲ ಮಾಡಿದ್ರು, ಆದರೂ ಹೋಗ್ತಾ ಇಲ್ಲ ಇದು. ನಿನ್ನೆ ಅದು ಹೇಳಿದರು ಪಟ್ಟು ಹಚ್ಕೊಳ್ಳಿ ಹೋಗುತ್ತೆ ಅಂತ. ಆ ಪಟ್ಟು ತಂದು ಹಚ್ಕೊಂಡ್ರು ಹೋಗ್ತಾ ಇಲ್ಲ, ಸಖತ್ ಪೇನ್ ಆಗ್ತಾ ಇದೆ. ಹಸ್ಬೆಂಡು ಇವತ್ತು ಹಾಗೆ ಇದ್ರೆ ಹೋಗಿ ಬಂದ್ಬಿಡೋಣ ಸಂಜೆ ಅಂತ ಹೇಳಿದ್ದಾರೆ. ನೋಡೋಣ, ಹಾಸ್ಪಿಟ್ಲಿಗೆ ಏನಾದ್ರು ಹೋಗೋದಿದ್ರು ಹೋ ಇದರ ಅವಶ್ಯಕತೆ ಇಲ್ಲ ಹೋಗೋದು ಅಂತ. ಬಟ್ ಮನೇಲಿ ಕೆಲಸ ಮಾಡುವಾಗ ತುಂಬ ಅಂದರೆ ತುಂಬ ನೋವು ಕೊಡುತ್ತೆ. ಬಟ್ಟೆ ಹಿಂಡಕ್ಕಾಗಲ್ಲ, ಈ ಕೈಲೇ ಎರಡು ಕೈಲಿ ಹಿಂಡಬೇಕಲ್ಲ, ಬಟ್ಟೆ ಹಿಂಡಕ್ಕಾಗಲ್ಲ, ಪಾತ್ರೆ ವಾಶ್ ಮಾಡೋಕ್ಕಾಗಲ್ಲ, ಒಂದು ಕೈಲಿ ಇಟ್ಕೊಂಡು ಪಾತ್ರೆ ಇನ್ನೊಂದು ಕೈ ವಾಶ್ ಮಾಡೋಕ್ಕಾಗಲ್ಲ. ಅದು ಲೆಫ್ಟ್ ಹ್ಯಾಂಡ್ ಆಗಿರೋದ್ರಿಂದ ಇದ್ರ ಸಪೋರ್ಟ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸಖತ್ ಪೇನ್ ಇದೆ. ಪಾಪ ಅವ್ರು ಬೇಜಾರು ಮಾಡ್ಕೊಬಿಟ್ರು ನನ್ನಿಂದನೇ ಆಯಿತು ಅಂತ. ಬಟ್ ಅವ್ರು ಬೇಕಂತ ಮಾಡಿಲ್ವಲ್ಲ, ಸೊ ಅದಕ್ಕೆ ಆಯಿತು ಇಷ್ಟೇ ಇವತ್ತು. ಆನಂತರ ಪೂಜೆ ಮಾಡಿದ ಬೆಳಗ್ಗೆದೊಂದು ನೋಡಿದ್ರಲ್ಲ, ಏನದು ಮನ್ವಿತ್ ಬೇರೆ ಇದ್ದಾನೆ, ಇಲ್ಲೇನೆ ಕೂತಿದ್ದಾನೆ, ಟಿ ವಿ ನೋಡ್ತಾ ಕೂತಿದ್ದಾನೆ. ಮ್ಯೂಟ್ ಮಾಡಿದೆ, ಅವನು ಲಿಟ್ಲ್ ಕೃಷ್ಣ ನೋಡ್ತಾ ಇದ್ದ. ಸೊ ಆಫ್ ಮಾಡಿಬಿಟ್ಟು ಬಂದೆ. ಹಾಗೆ ಒಂದು ರೀಲ್ಸ್ ಕೂಡ ಮಾಡ್ಕೊಂಡು ಈಗ ಸ್ವಲ್ಪ ಅದೇ ನನಗೆ ತುಂಬ ಗ್ಯಾಪ್ ಆಗಿಬಿಡ್ತು ಅಂದರೆ ಏನಾಗುತ್ತೆ ಅಂತ ಅಂದರೆ ವ್ಯೂಸ್ಗಳು ಕಮ್ಮಿ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಗ್ಯಾಪ್ ಆದ್ರೂ ಅಂದರೆ ಇವಾಗ ಸೋಷಿಯಲ್ ಮೀಡಿಯಾನೇ ನಾವು ಯೂಸ್ ಮಾಡ್ತಾಯಿದ್ವಿ ಅಂತ ಅಂದರೆ ಪ್ರತಿ ಸರಿ ನಾವು ಅಪ್ಡೇಟ್ ಕೊಡ್ತಾನೆ ಇರಬೇಕು. ಸೊ ಅದರಿಂದ ನಮ್ಮ ಚಾನಲ್ಲು ಕಮ್ಮಿ ಅಂದರೆ ಡೌನ್ ಆಗಲ್ಲ. ಸೊ ಸ್ವಲ್ಪ ಒಂದು ಲೆವೆಲಲ್ಲಿದ್ದರೂ ಪರವಾಗಿಲ್ಲ, ಡೌನ್ ಆಗಬಾರ್ದು ಅಂತ ಯಾವ್ದಾರ ಒಂದು ರೀಲ್ಸ್ಗಳನ್ನ ಹಾಕ್ತಾನೆ ಇದ್ದೀನಿ. ಉಫ್, ಆಮೇಲೆ ಪೂಜೆ ಬೇರೆ ಅಲ್ವಾ, ಸೊ ನನಗೇನೋ ಖುಷಿನೇ ಪೂಜೆ ಮಾಡೋದ್ರಲ್ಲಿ ಯಾವುದೇ ಥರ ಕಷ್ಟ ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೆ ನನಗೆ ಸ್ವಲ್ಪ ಟೈರ್ಡ್ ಆಗಿರೋದ್ರಿಂದ ನಾನು ಯಾವುದೇ ಒಂದು ಬಟ್ಟೆ ಕೂಡ ತೊಗೊಳ್ತಾ ಇಲ್ಲ. ಬಾಬಾ ದೇವಸ್ಥಾನದಲ್ಲೇ ಒಂದು ಇಬ್ಬರು ಕೊಡ್ಬೇಕು, ನಾಳೆ ಮುಂದೆ ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂತ ಅಂದರು. ಈ ಈ ತಿಂಗಳು ಬೇಡ ಆಂಟಿ ಪ್ಲೀಸ್ ಅಂತ ಅಂದೆ. ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಅಂದ್ರು ಒಬ್ರು. ನೋಡೋಣ ನೆಕ್ಸ್ಟ್ ವೀಕ್ ಕೊಟ್ಟರೆ ಅವ್ರು ಇಸ್ಕೊಂಡು ಸ್ಟಿಚ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಕಷ್ಟ ಆದ್ರೂ ಪರವಾಗಿಲ್ಲ, ಅವ್ರು ನಂಬಿಕೆ ಕಳ್ಕೊಬಾರ್ದು. ಯಾರೋ ಒಬ್ರು ಕೊಡ್ತಾ ಇದ್ರೆ ಅಂತ ಅಂದರೆ ನಮಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಅಂದು ಬಿಡಬಾರ್ದು. ನಾನು ನೋಡೋಣ. ಹಸ್ಬೆಂಡ್ ಅದೇ ಹೇಳಿದರು, ಇದರಿಂದ ನಿನಗೇನು ಅಂದರೆ ಹೊಲಿಲೇಬೇಕು, ನೀನು ದುಡಿಲೇಬೇಕಂತ ಏನಿಲ್ಲ, ನಿನ್ನ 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 ಟೈಮ್ ಪಾಸೇ ನೀ ತೊಗೊಂಡಿರೋದು ಅದನ್ನು. ನಿನಗೆ ಇವಾಗ ಸೋಷಿಯಲ್ ಮೀಡಿಯಾ ಇದೆ ಅಂದರೆ ಯೂಟ್ಯೂಬ್ ಮಾಡ್ತೀನಿ, ರೀಲ್ಸ್ಗಳು ಮಾಡ್ತೀನಿ, ಸೊ ಇದು ಮಧ್ಯೆ ಇದೊಂದು ಇರಲಿ, ನಮ್ಮ ಬಟ್ಟೆನ ಸ್ಟಿಚ್ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇದು ತಂದ್ಕೊಂಡಿದ್ದೀನಿ ನಾನು. ಸೊ ಅದೇ ಇವಾಗ ಸದ್ಯ ಒಂದು ಫಿಫ್ಟೀನ್ ಡೇಸ್ ಆಯಿತು ಅನ್ಸುತ್ತೆ, ಏನು ನಮ್ಮ ಮಿಷನ್ ಮೇಲೆ ಕೂತಿಲ್ಲ ನಾನು, ಆಯಿಲ್ ಕೂಡ ಬಿಟ್ಟಿಲ್ಲ. ಹಸ್ಬೆಂಡ್ ಬಿಡ್ತಾರೆ ಯಾವಾಗಲೂ ಆಯಿಲು, ಸೊ ಅವ್ರು ಬಿಟ್ಟಿದ್ದಾರೆ ಇಲ್ಲೋ ಗೊತ್ತಿಲ್ಲ, ನಾನು ಮಾತ್ರ ಬಿಟ್ಟಿಲ್ಲ. ಸೊ ಈ ಥರ ದಿನಗಳು ಹಿಂಗೆ ಹೋಗ್ತಾ ಇದೆ. ಸೊ ಏನು ಲೈಫ್ ಅಪ್ಡೇಟ್ ಏನು ಕೊಡೋದು ಏನಿಲ್ಲ, ಇದೇ ಮಾಡ್ಕೊಂಡು ತಿನ್ನು, ಪೂಜೆ ಮಾಡು, ಬೆಳಗ್ಗೆ ಎದ್ದು ಅಡುಗೆ ಮಾಡು, ತಿನ್ನು, ರಾತ್ರಿ ಮಲ್ಕೋ, ಬೆಳಗ್ಗೆ ಮತ್ತೆ ಅರ್ಲಿ ಮಾರ್ನಿಂಗ್ ಏಳು, ಪೂಜೆ ಮಾಡು, ಇದೆ.
ಇದು ನನ್ನ ಡೈಲಿ ರೊಟೀನ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಸೊ ಉಪ್ಪಿನ ದೀಪದ ಬಗ್ಗೆ ಒಬ್ರು ಕೇಳಿದ್ರು, ನಾನು ಸಬ್ಸ್ಕ್ರೈಬರ್ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ ನೋಡ್ಕೊಳ್ಳಿ. ಇವತ್ತು ಹಚ್ಚಿದೆ ನಾನು, ಪ್ರತಿದಿನ ಹಚ್ಚೋಣ ಅನ್ಕೊಂಡೆ, ಬಟ್ ನನಗೇನು ಪೂಜೆ ಅಪ್ಪ ತಲೆ ಸ್ನಾನ ಮಾಡಿಲ್ಲ ಅಂದರೆ ಹಸ್ಬೆಂಡ್ ತಲೆ ಸ್ನಾನ ಮಾಡ್ಕೊಂಡೆ ಪೂಜೆ ಮಾಡ್ಬೇಕಂತ ಇದೆಯಾ ನೀನು ಅಂತ. ಇಲ್ಲ, ಒಂದ್ಸರಿ ಬೆಡ್ ಮೇಲೆ ಮಲ್ಲಿಗೆ ಎದ್ದರೆ ಅದೇನೋ ಸಮಾಧಾನ ಅನ್ಸಲ್ಲ ನನಗೆ, ತಲೆ ಸ್ನಾನ ಮಾಡಲೇಬೇಕು. ಸೊ ಮಾಡಿಕೊಂಡೆ, ಅದಕ್ಕೋಸ್ಕರನೇ ಸ್ವಲ್ಪ ಫೀವರ್ ಕಮ್ಮಿನೇ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಓಕೆ
ಅಮ್ಮ ಇಲ್ಲು ಅದು ಅಲ್ಲೋಡು, ಅದು ಬಾಳೆಹಣ್ಣು ಹಾಕ್ತಾರಲ್ಲ, ಅದು ಕೊಡು.
ಓಕೆ ನೆಕ್ಸ್ಟ್ ವ್ಲಾಗಲ್ಲಿ ಈಗ ಓಕೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆದಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ಸೊ ನಾಲ್ಕು ನೋಡ್ಕೊಳ್ಳಿ, ಓಕೆನಾ? ಓಕೆ ಬನ್ನಿ. ಓಕೆ, ಅದಕ್ಕಿಂತ ಮುಂಚೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಕನ್ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ.
ನಾವು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆನೇ ಹೊರಟ್ವಿ. ಸೊ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮುಗಿಸ್ಕೊಂಡು ಹಾಗೆ ಮನ್ವಿತ್ ಪಾರ್ಕಿಗೆ ಹೋಗೋಣ ಆಟ ಆಡಬೇಕಂತ ಅಂದ. ನಾವು ಹೋಗೋಷ್ಟರೊಳಗೆ ಕ್ಲೋಸ್ ಆಗ್ತಾ ಬಂದಿತ್ತು. ಸೊ ಅವರೆಲ್ಲ ಹೇಳ್ತಾ ಇದ್ರು ಕ್ಲೋಸ್ ಆಗಿದೆ ಮೇಡಮ್, ಇಲ್ಲ ಕ್ಲೋಸ್ ಮಾಡ್ತೀವಿ ಅಂತ. ಅದಕ್ಕೆ ಅವನ್ನ ಅಷ್ಟೊಂದು ಹೇಳಿಬಿಟ್ಟು ಕರ್ಕೊಂಬರೋಷ್ಟ್ರೊಳಗೆ ಸಾಕಾಗೋಯ್ತು, ಕೋಪಿಸ್ಕೊಂಡ. ಸೊ ಅದಕ್ಕೆ ಬೇರೆ ಎಲ್ಲಾದರೂ ಹೋಗೋಣ ಬಾ ಅಂತ ಅಂದು ಆಮೇಲೆ ಸ್ವಲ್ಪ ಡಿ ಮಾರ್ಟಿಗೆ ಕೂಡ ಹೋಗೋದು ಕೆಲಸ ಇತ್ತು. ಸೊ ಹಾಗೆ ಹೋಗೋಣ ಅಂತ ಹೇಳಿ ಮನ್ವಿತನ್ನ ಒಪ್ಪಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಹಾಗೆ ಸಂಜೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಪಾರ್ಕಿಗೆ, ಆಟ ಆಡಿಸ್ಕೊಬರೋಣ ಅಂತ. ಸೊ ನೋಡೋಣ, ಟೈಮ್ ಇದ್ದರೆ ಹೋಗ್ತೀವಿ. ಆ ಟೈಮು ಬಂದುಬಿಟ್ಟು ಮಲಗೋ ಟೈಮ್, ಅವನು ಮಲಗಿದ್ರೆ ನೋಡೋಣ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ ಇನ್ನು. ಸೊ ನೋಡಬೇಕು ಹೇಗಾಗತ್ತೆ ಅಂತ.
ಚಿನ್ನಿ ಮೂಗಲ್ ಕೈ ತೆಗಿ.
ಆ್ಯಕ್ಚುಲಿ ನಾವು ಬಂದಿದ್ದು, ನಾನು ಲಾಸ್ಟ್ ಕ್ಲೀನಿಂಗ್ ವಿಡಿಯೋ ಇತ್ತಲ್ಲ ಆವಾಗಲೇ ಹೇಳಿದ್ದೆ. ಸೊ ನಾವು ಇತ್ತೀಚೆಗೆ ಗ್ರಾಸರೀಸ್ ಎಲ್ಲ ಇಲ್ಲಿ ತಗೊಳ್ಳೋದು ಕಮ್ಮಿ ಮಾಡಿದ್ದೀವಿ ಅಂತ. ಸೊ ಅದಕ್ಕೋಸ್ಕರ ಬರ್ತಿರಲಿಲ್ಲ. ಅವನಿಗೆ ಡೈಪರ್ ಮಾತ್ರ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ಅದನ್ನು ಯೂಸ್ ಮಾಡ್ತಾಯಿದ್ದಿದ್ದು ಕಳೆದ ಎರಡು ವರ್ಷದಿಂದ ಮನ್ವಿತಿಗೆ ಇದೇ ಡೈಪರ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಅದು ಯಾವುದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಕಮ್ಮಿ ಕೂಡ. ಈಗ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಸೊ ಅದಕ್ಕೋಸ್ಕರ ಅದಕ್ಕೆ ಡಿಮಾರ್ಟಲ್ಲಿ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಆನ್ಲೈನಲ್ಲೆಲ್ಲ ಇದೆ, ಬಟ್ ಆನ್ಲೈನಲ್ಲೆಲ್ಲ ಜಾಸ್ತಿ ತೋರಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ನಾವಿಲ್ಲೇ ತೊಗೊಂಡು ಹೋಗೋಣ, ನೆಕ್ಸ್ಟ್ ಟೈಮ್ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ ಅಂತ ಅಲ್ಲಿ ಬಂದ್ವಿ. ಲಾಸ್ಟ್ ಟೈಮೆಲ್ಲ ನೀವು ನೋಡಿರ್ತೀರ, ಫುಲ್ಲು ಒಂದೊಂದು ಬಾಕ್ಸ್ ಎಲ್ಲ, ಅಂದರೆ family pack type hundred hundred fifty hundred fifty ಅಂದರೆ ತ್ರೀ ಹಂಡ್ರೆಡ್ ಪ್ಯಾಡ್ಸ್ ಒಂದೇ ಸರಿಗೆ ನಾವು ಈ ಥರ ಪ್ಯಾಂಟ್ಸ್ನ ಆರ್ಡ್ರ್ ಮಾಡಿಬಿಡ್ತೀವಿ ಮನ್ವಿತಿಗೆ. ಸುಮಾರು ಒಂದು ಮೂರು ತಿಂಗಳು ಹೋಗುತ್ತೆ. ಸೊ ಈ ಥರ ಅದಕ್ಕೋಸ್ಕರ ಬಂದ್ವಿ. ಆಲ್ರೆಡಿ ಎಲ್ ಅವನಿಗೆ ಎಕ್ಸೆಲ್ ಇವಾಗ ಬರೋದು, ಎಲ್ ಆಗಲ್ಲ, ಆದ್ರೂ ಎಲ್ ಒಂದು ತೊಗೊಂಡ್ವಿ, ಎಕ್ಸೆಲ್ ಒಂದು ತೊಗೊಂಡ್ವಿ. ಸೊ ತೊಗೊಂಡು ಸ್ಟಾರ್ಟ್ ಮಾಡಿದ್ವಿ. ಶಾಪಿಂಗ್ ಅಂತ ಏನಿಲ್ಲ, ಮನ್ವಿತಿಗೆ ಮನೇಲಿ ತುಪ್ಪ ಖಾಲಿಯಾಗಿತ್ತು, ಒಂದು ಸ್ವಲ್ಪ ತುಪ್ಪ ತೊಗೊಂಡ್ವಿ. ಆನಂತರ ಆಯಿಲ್ ತೊಗೊಂಡೆ. ನಾವು ಅಂದ್ಕೊಂಡಿರ್ತೀವಿ ಡಿಮಾರ್ಟಿಗೆ ಹೋಗುವ, ಏನು ಬೇಡ, ಏನೂ ಇಲ್ಲ ತೊಗೊಳ್ಳೋದು, ಸೊ ಏನಕ್ಕೆ ಹೋಗಿರ್ತೀವಿ ಅದಷ್ಟೇ ತೊಗೊಳ್ಳೋದು ಅಂತ. ಬಟ್ ಅಲ್ಲಿ ಹೋದಾಗ ಹಾಗೆ ಆಗುತ್ತೆ. ಆಮೇಲೆ ಸೊ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ತಿಳಿಸ್ತೀನಿ.
ಹಾಯ್, ನಾವು ಡಿಮಾರ್ಟಿಗೆ ಬಂದಿದ್ದೀವಿ. ಏನ್ ಶಾಪಿಂಗ್ ಏನಿಲ್ಲ, ಮನೆ ಡೈಪರ್ ತಗೊಳಕ್ ಬಂದಿರೋದು. ಅಯ್ಯೋ,
ಡಬ್ಬ ತಗೋತಿಲ್ಲ
ಇಲ್ಲೇನಾ? ಇಲ್ಲೇ ಅಲ್ಲ,
ಪಾಪ. ಇಲ್ಲ, ಏನು ಕೊಡ್ಸು?
ಇದೆ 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 ಮಗ, ಮನೇಲಿ ಊರಲ್ಲಿದೆ ನಿಂದು. ಎಲ್ಲ ಎಲ್ಲ ಎಲ್ಲೇ?
ಓಯ್ ಮಮ್ಮಿ,
ಹಾ,
ಇರೋಣ ಇರೋಣಮ್ಮ.
ಯಾವ ಒಂದು ನಿಮಿಷ.
ಒಂದ್ ಡಬ್ಬ ಕಾಣಿಸ್ತು.
ಎಲ್ಲಿ ಬೇಕಾ ಒಂದು?
ಯಾಕೊಂದು ಎಲ್ಲ ಎಕ್ಸೆಲ್ ಇರ್ಲಿ ತಗೋ ಸಾಕು, ಅವನಿಗೆ ಎಕ್ಸೆಲ್ಲ ಬೆಸ್ಟ್. ಎಲ್ಲೂ ಓಕೆ, ಬಟ್
ನೈಟ್ ಹಾಕಿ ಮಲಗೋಕ್ಕೋಸ್ಕರ ಹಾಕಿದ್ರೆ ಇದು ಕರೆಕ್ಟ್ ಇದೆ.
ಹ್ಞೂ
ಬೆಳಗ್ಗೆ ತೆಗೆದು ಇದು ಹೊರಗಡೆ ಓಡಾಡೋಕ್ಕೋಸ್ಕರ.
ಹ್ಞೂ ಈ ಕಡೆ ನೋಡು, ಈ ಕಡೆ ನೋಡು ಚಿನ್ನಿ, ಇಲ್ಲಿ ನೋಡಿ ನೋಡು. ಛೀ,
ಹೋಗೋಣ.
ಅಮ್ಮ, ಅಲ್ಲೋಗು. ನಿನಗೆ ಕಾಣಿಸ್ತು, ನಿಂಗೇನು ಕಾಣಿಸ್ತು?
ಏನು?
ಟಾಯ್ಸ್
ಮನೆಗೆ ಇದಾವಲ್ಲ ಮೇಡಮ್ ಆಟ.
ಅಯ್ಯೋ ಫುಲ್ ಗಟ್ಟಿದು, ಹೊಡೆದು ಬಿದ್ದರೆ ಎಲ್ಲರ. ಮನೋ.
ಆ್ಯಕ್ಚುಲಿ ಡಿಮಾರ್ಟಲ್ಲಿ ನನಗೆ ಆಲ್ರೆಡಿ ಲಾಸ್ಟ್ ಟೈಮ್ ಹೋದಾಗ ಸ್ಲಿಪ್ಪರ್ ತೊಗೊಂಡಿದ್ದೆ ಊರಿಗೆ ಹೋಗ್ಬೇಕಂತ ಹೇಳಿ. ಸೊ ಹಾಗೆ ನೋಡ್ಕೊಬರೋಣ ಅಂತ ಹೋದ್ವಿ. ಏನೋ ಒಂದೆರಡು ಒಂದೊಂದೆರಡು ಪೇರ್ ಇಷ್ಟ ಆಯಿತು, ಸೊ ತೊಗೊಂಡೆ. ಸೊ ಸ್ವಲ್ಪ ನನ್ನ ಹತ್ರನೇ ಅಮೌಂಟ್ ಇತ್ತು, ಅದನ್ನ ತೊಗೊಂಡೆ ನಾನು. ಸ್ವಲ್ಪ ಅಂದರೆ ಟೂ ಫಿಫ್ಟಿ ಟೂ ಫಿಫ್ಟಿ ಹಿಂಗೆ ಫೈವ್ ಹಂಡ್ರೆಡಲ್ಲಿ ಒನ್ ಟೂ ಪೇರ್ಸ್ ತೊಗೊಂಡೆ ಸ್ಲಿಪ್ಪರು. ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅದನ್ನು. ಹಾಗೆ ಮನೇಲಿ ಅಡುಗೆ ಕೂಡ ಮಾಡಿರಲಿಲ್ಲ, ಪಟ ಪಟ ಹೋಗ್ಬಿಟ್ಟು ಅಡುಗೆ ಕೂಡ ಮಾಡಬೇಕು. ಸೊ ಹೋಗ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೋದೆ. ಫಸ್ಟು ನಾನು ಒಂದು ತೊಂಡೆಕಾಯಿ ಇತ್ತು ಮನೆಯಲ್ಲಿ, ತೊಂಡೆಕಾಯಿ ಹುಳಿ ಮಾಡಿಬಿಡೋಣ ಅಂತ ತೊಂಡೆಕಾಯಿ ಹುಳಿ ಮಾಡಿದೆ. ಹಾಗೆ ನಾನು ಸಂಡೇ ಸ್ಯಾಟರ್ಡೇ ಈ ಥರ ಯಾವ ಥರ ಒಂದಿನ ಬೋಂಡ ಬಜ್ಜಿ ಈ ಥರ ಏನಾದ್ರು ಮಾಡ್ತೀನಿ. ಸೊ ಬೋಂಡ ಮಾಡಿದೆ. ಹಾಗೆ ಪಾಯಸ ಕೂಡ ಹಸ್ಬೆಂಡು ತೊಗೊಬಂದಿದ್ರು ಈಚೆಯಿಂದ, ಪಾಯಸ ಅಲ್ಲ ಸಾರಿ ಕೇಸರಿ ಬಾತು. ಸೊ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ತಂದಿರೋದೆ. ಲಾಸ್ಟ್ ಟೈಮ್ ಅಂದರೆ ಇಲ್ಲೇ ಒಂದು ಹೋಟೆಲ್ ಇದೆ, ಸೊ ಅಲ್ಲಿ ತುಂಬ ಚೆನ್ನಾಗಿ ಕೊಡ್ತಾನೆ. ಟ್ವೆಂಟಿ ರುಪೀಸಿಗೆ ತುಂಬ ಚೆನ್ನಾಗಿ ಕೊಡ್ತಾನೆ. ಸೊ ಹೋಗಿ ತೊಗೊಬಂದರು, ಏನಾದ್ರು ಸ್ವೀಟ್ ತಿನ್ನಂಗಾಯಿತು ಅಂತ ಹೇಳಿದ್ದಕ್ಕೆ. ಸೊ ಸಖತ್ತಾಗಿತ್ತು. ಇದು ಪೈನಾಪಲ್ ಕೇಸರಿ ಬಾತು ತುಂಬ ಚೆನ್ನಾಗಿತ್ತು. ಆಮೇಲೆ ತೊಂಡೆಕಾಯ್ದು ಹುಳಿ ಮಾಡಿದ್ದೆ. ಸೊ ರೈಸು ಬಿಸಿ ಬಿಸಿಯಾಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ನೋಡೋಣ ಟೈಮ್ ಇದ್ದರೆ ಸಂಜೆ ನಾನು ಪಾರ್ಕಿಗೆ ಕೂಡ ಕರ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೌತ್ ಸರ್ಕಲಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಪಾರ್ಕ್ ಮಾಡಿದ್ದಾರೆ. ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗೆ, ಏಜ್ ಆದವರಿಗೆಲ್ಲ ವಾಕ್ ಮಾಡೋಕ್ಕಾಗಿರ್ಬೋದು, ಆಟ ಆಡೋಕ್ಕೆ ಮಕ್ಕಳಿಗೆ ಸ್ಪೇಸಸ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಹೋದರೆ ನಾನು ತೋರಿಸ್ತೀನಿ ನಿಮಗೆ, ಇಲ್ಲ ಅಂತಂದರೆ ನೆಕ್ಸ್ಟ್ ವ್ಲಾಗ್ ಬೇರೆ ಏನೇ ಇರುತ್ತೆ ನೋಡ್ಕೊಳ್ಳಿ, ಓಕೆನಾ. ಹಾಗೆ ನೋಡಿ ಬಿಸಿ ಬಿಸಿಯಾಗಿ ರೈಸ್ ಆಯಿತು. ಊಟ ಮಾಡಿದ್ದು ಒಂದು ಎರಡು ಎರಡೂವರೆ ಆಗಿತ್ತು ಊಟ ಮಾಡೋಷ್ಟರೊಳಗೆ. ಡಿಮಾರ್ಟಿಂದ ಬಂದಿದ್ದೆ ಒಂದು ಗಂಟೆ, ಬಂದುಬಿಟ್ಟು ಒಂದೂವರೆ ತಾಸೊಳಗೆ ಪಟಪಟ ಅಂತ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟೆ. ನನಗೆ ಅಡುಗೆ ಏನು ತುಂಬ ಲೇಟ್ ಅನಿಸಲ್ಲ, ಬೇಗ ಬೇಗನೆ ಮಾಡ್ಕೊಬಿಡ್ತೀನಿ. ಯಾಕಂದರೆ ನಾನು ಡೈಲಿ ನನಗೆ ಹಾಗೆ ಎರಡು ಗ್ಯಾಸು ಉರಿತಾನೇ ಇರುತ್ತೆ ಅಡುಗೆ ಆಗೋ ತನಕ. ಸೊ ಆ ಥರ ಅಭ್ಯಾಸ ಆಗಿಬಿಟ್ಟಿದೆ, ಅಡುಗೆ ಆಗೋ ತನಕನೂ ಗ್ಯಾಸ್ ಆನಾಗೆ ಇರುತ್ತೆ, ಆಫೇ ಆಗಲ್ಲ. ಸೊ ಈ ಥರ ಇವತ್ತಿನ ಊಟ ತುಂಬ ಚೆನ್ನಾಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ.